ಕೆ.ಆರ್.ಪುರಂನ ಅಂಬೇಡ್ಕರ್ ಭವನದಲ್ಲಿ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ ವತಿಯಿಂದ ಆಯೋಜಿಸಲಾಗಿದ್ದಂತಹ ಸಮಾರಂಭದಲ್ಲಿ ಸರ್ಕಾರಿ ಹಾಗೂ ಖಾಸಗಿ ಆರೋಗ್ಯ ಸೇವಾ ವಲಯದಲ್ಲಿನ ಸಾಧನೆಗೈದವರಿಗೆ ಆರೋಗ್ಯ ಜ್ಯೋತಿ ಪ್ರಶಸ್ತಿಯನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಭಾಗವಹಿಸಿ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ಪ್ರತಿಷ್ಠಿತ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ 100ಕ್ಕೂ ಹೆಚ್ಚು ವೈದ್ಯಕೀಯ ಸಿಬ್ಬಂದಿಗಳನ್ನು ಸನ್ಮಾನಿಸಲಾಯಿತು. ಇದರಲ್ಲಿ ವೈದ್ಯರು, ತಜ್ಞ ವೈದ್ಯರು, ಅರೆ ವೈದ್ಯರು ಸಿಬ್ಬಂದಿ, ಅಂದರೆ ಅರೆ ವೈದ್ಯಕೀಯ ಸಿಬ್ಬಂದಿ ಮತ್ತು ಇತರ ಆರೋಗ್ಯ ಕಾರ್ಯಕರ್ತರು ಸೇರಿದ್ದರು. ರಾಘವಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ನ ಈ ಕಾರ್ಯಕ್ರಮವು ಆರೋಗ್ಯ ಕ್ಷೇತ್ರದಲ್ಲಿನ ಅವರ ಸಮರ್ಪಣಾ ಮನೋಭಾವ ಮತ್ತು ಕೊಡುಗೆಗಳನ್ನು ಗುರುತಿಸುವಂತಹ ಗುರಿಯನ್ನ ಹೊಂದಿತ್ತು. ರಾಘವಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ನ ಅಧ್ಯಕ್ಷ ರಾಘವೇಂದ್ರ ಸುಂಟ್ರಳ್ಳಿ ಮಾತನಾಡಿ, ರಾಜ್ಯಾದ್ಯಂತ ಸರ್ಕಾರಿ ಮತ್ತು ಖಾಸಗಿ ಆರೋಗ್ಯ ಸೇವಾ ವಲಯದಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ವೈದ್ಯರು, ತಜ್ಞ ವೈದ್ಯರು, ಅರೆ ವೈದ್ಯಕೀಯ ಮತ್ತು ಇತರ ಆರೋಗ್ಯ ಸಿಬ್ಬಂದಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವಂತಹ ಸಲುವಾಗಿ ಈ ಪ್ರಶಸ್ತಿಗಳನ್ನ ನೀಡಲಾಗ್ತಾ ಇದೆ ಅಂತ ತಿಳಿಸಿದರು. ಅವರ ಮುಂದಿನ ದಿನಗಳಲ್ಲಿ ಟ್ರಸ್ಟ್ ವೈದ್ಯಕೀಯ ಸಿಬ್ಬಂದಿಗಳಿಗೆ ಬೇಕಾದಂತಹ ಸರ್ಕಾರಿ ಸವಲತ್ತುಗಳನ್ನು ಒದಗಿಸಲು ಶ್ರಮಿಸಲಾಗುವುದು ಅಂತ ಕೂಡ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ.ವಿ. ಸದಾನಂದಗೌಡ, ಮೈಸೂರಿನ ಅರ್ಜುನ್ ಅವಧೂತ ಗುರೂಜಿ, ಶಾಸಕರಾದಂತಹ ಬೇಲೂರು ಗೋಪಾಲಕೃಷ್ಣ, ನಟಿಯರಾದಂತಹ ಸುಧಾರಾಣಿ, ಕರುಣ್ಯ, ರಾಮಲಕ್ಷ್ಮಿ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಸಾಂಬಶಿವ, ಡಿ ಜಯಮಾಲಾ, ಚರ್ಮರೋಗ ತಜ್ಞೆ ಡಾಕ್ಟರ್ ಶ್ವೇತಾ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಈ ಸಮಾರಂಭವು ಆರೋಗ್ಯ ವಲಯದಲ್ಲಿನ ಸಾಧಕರನ್ನ ಗುರುತಿಸಿ ಗೌರವಿಸುವಂತಹ ಒಂದು ಅರ್ಥಪೂರ್ಣ ವೇದಿಕೆಯಾಗಿತ್ತು.
ಮುಂದಿನ ಅವಾರ್ಡಿ ಹೆಸರು ಘೋಷಿಸ್ತೀನಿ, ಡಾಲಿಯಾ ಮ್ಯಾಥ್ಯೂ. ದಯವಿಟ್ಟು ರೆಡಿ ಇರಬೇಕು. ಜೋರಾದ ಚಪ್ಪಾಳೆ. ಕಂಗ್ರ್ಯಾಚುಲೇಷನ್ಸ್.
ಬ್ಯಾಕ್ ಬನ್ನಿ ಅಣ್ಣ. ಹಾಗೆ ನಿಂತ್ಕೊಳ್ಳಿ ಸರ್, ಹಾಗೆ ನಿಂತ್ಕೊಳ್ಳಿ. ಅವ್ರು ಮುಂದೆ ಬನ್ನಿ ಸ್ವಲ್ಪ. ಸರ್, ಕ್ಲೋಸ್ ಆಗಿ.
ಎರಡನೆಯ ಚಪ್ಪಾಳೆ. ಕಂಗ್ರ್ಯಾಚುಲೇಷನ್ಸ್ ಮಿಸ್ಟರ್ ಜಗದೀಶ್ IR ಅವರಿಗೆ. ಜಾನಿಕಾ ಹಾಸ್ಪಿಟಲ್ ಅರಸೀಕೆರೆಯಿಂದ ಕೃಷ್ಣಮೂರ್ತಿ ಅವರಿಗೆ ಆರೋಗ್ಯ ಜ್ಯೋತಿ ಅವಾರ್ಡ್ಸ್ 2025. ಅಭಿನಂದನೆ.
ಸ್ನೇಹಿತರೆ, ರಾಘವಿ ಟ್ರಸ್ಟ್ ಮೂಲಕ ಪ್ರತಿ ವರ್ಷನೂ ಸಹ ಒಂದು ಅವಾರ್ಡ್ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದೆ. ಬಹಳ ಖುಷಿಯಾಗುತ್ತೆ. ಯಾಕಂದರೆ ಯಾವ ಒಂದು ಸಂಸ್ಥೆ ಒಂದು ಜನರನ್ನ ಗುರುತಿಸಿ ಅವಾರ್ಡ್ ಕೊಡುವಂಥದ್ದು ಇದೆಯಲ್ಲ, ಅದು ಎಲ್ರಿಗೂ ಮಾಡ್ಲಿಕ್ಕಾಗಲ್ಲ. ರಾಘವೇಂದ್ರ ನಾಯ್ಕ್ ಅವರು ತಮ್ಮ ರಾಘವಿ ಟ್ರಸ್ಟ್ ಮೂಲಕ ಒಂದು ಹೊಸ ವಿನೂತನವಾದಂಥ ಒಂದು ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಡಾಕ್ಟ್ರುಗಳಿಗೆ, ನರ್ಸ್ಗಳಿಗೆ, ಆಮೇಲೆ ಕ್ಲೀನ್ ಮಾಡೋರಿಂದ ಹಿಡಿದು ಟೆಕ್ನಿಷಿಯನ್ ಇಂದ ಹಿಡಿದು ಡ್ರೈವರ್ಗಳಿಗೂ ಸಹ ಪ್ರಶಸ್ತಿ ಕೊಡೋ ಮೂಲಕ ಜಾಗೃತಿ ಮೂಡಿಸೋ ಮೂಲಕ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ನನ್ನ ಸ್ನೇಹಿತ ರಾಘವೇಂದ್ರ ಅವರು. ಬಹಳ ಖುಷಿ ಆಯ್ತು. ಹೋದ ಸರಿನೂ ಬಂದಿದ್ದೆ, ಪ್ರಥಮ ಬಾರಿಗೆ ಬಂದು ನಾನು ಸಹ ಅವಾರ್ಡ್ ಅನ್ನು ಕೊಟ್ಟು ಹೋಗಿದ್ದೀನಿ. ಈ ಸರಿನೂ ನಾವು ಬಂದಿದ್ವಿ, ಸಂತೋಷ್ ಲಾಡ್ ಅವರು ಬಂದು, ಸುಧಾರಾಣಿ ಅವರು ಬಂದಿದ್ದಾರೆ, ಕಾರುಣ್ಯರಾಮ್ ಅವರು ಬಂದಿದ್ದಾರೆ, ಎಲ್ಲರೂ ಬಂದು ಒಂದು ಸಂತೋಷದ ಈ ಅವಾರ್ಡಲ್ಲಿ ಭಾಗಿಯಾಗಿದ್ದೇನೆ. ಇದೇ ತರ ನಿರಂತರವಾಗಿ ಪ್ರತಿ ವರ್ಷನೂ ನಡಿಬೇಕು ಅನ್ನೋದು ನಮ್ಮದು ಆಸೆ ಇದೆ. ಆ ರಾಘವೇಂದ್ರ ಅವರು ಮಾಡ್ತಿರುವಂಥ ರಾಘವಿ ಟ್ರಸ್ಟ್ ಅವರಿಗೆ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸೋ ಮೂಲಕ ಇದೇ ತರ ಮುಂದೂ ಸಹ ನಡ್ಸ್ಕೊಂಡು ಹೋಗ್ರಿ, ನಿಮಗೆ ಶುಭವಾಗಲಿ ಅಂತ ಹಾರೈಸ್ತೇನೆ.
ಹಾಗೂ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸರ್ ಅವರು, ನನ್ನ ಸೋದರರು, ಸ್ನೇಹಿತರು ಮತ್ತು ನಮ್ಮ ಶಾಸಕರಾದಂತಹ ಬೇಳೂರು ಗೋಪಾಲಕೃಷ್ಣ ಅಣ್ಣವರು, ಸುಧಾರಾಣಿ ಮೇಡಮ್ ಅವರು, ಕಾರುಣ್ಯರಾಮ್ ಮೇಡಮ್ ಅವರು ಮತ್ತು ಹಲವಾರು ಗಣ್ಯರು, ಡಿ.ವಿ. ಸದಾನಂದ ಗೌಡರು ಕೂಡ ಬೆಳಗ್ಗೆ ಬಂದಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಜನರಿಗೆ ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಆರೋಗ್ಯ ಸಿಬ್ಬಂದಿಗಳು ಏನೇನು ಸೇವೆಯನ್ನು ಸಲ್ಲಿಸಿದ್ದಾರೆ ಅವರಿಗೆ ಅವಾರ್ಡ್ ಅನ್ನು ಕೊಡೋದ್ರ ಮುಖಾಂತರವಾಗಿ ಈ ಸಂಸ್ಥೆ ಅಂದ್ರೆ ಆರೋಗ್ಯ ಇಲಾಖೆಯಲ್ಲಿ ಹಲವಾರು ಉದ್ಯೋಗಗಳ ಇದೆ ಅನ್ನೋದನ್ನ ಜನರಿಗೆ ಮನಮುಟ್ಟಿಸೋದಕ್ಕೋಸ್ಕರ ಮತ್ತು ಅವರ ಸೇವೆಯನ್ನ ಗುರುತಿಸಿ ಗೌರವಿಸೋದ್ರಿಂದ ಮುಂದೆ ಪ್ರೇರಣೆ ಆಗುತ್ತೆ ಅನ್ನೋದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ.
ಚಪ್ಪಾಳೆ. Congratulations Mister Jagadish IR ಅವರಿಗೆ. ಜಾನಿಕಾ ಹಾಸ್ಪಿಟಲ್ ಅರಸೀಕೆರೆಯಿಂದ ಕೃಷ್ಣಮೂರ್ತಿ ಅವರಿಗೆ ಆರೋಗ್ಯ.